ಅನ್ನುವಂತಹ ಈ ನಮ್ಮ ರೈತರ ಜಮೀನಿನಲ್ಲಿ ಯಾವುದೇ ಒಂದು ಮೆಸೇಜ್ ಇಲ್ಲದೇ ಅವರು ಎಂಟ್ರಿ ಮಾಡಿಬಿಟ್ಟಿದ್ದಾರೆ. 11 ನಂಬರ್ ಕಾಲಮ್ನಲ್ಲಿ ವಕ್ಫ್ ಬೋರ್ಡ್ನಿಂದ ಈ ಜಮೀನು ಅಂತ ಹೇಳಿ ಅವರು ಎಂಟ್ರಿ ಮಾಡಿದ್ದಾರೆ. ಯಾವ ಕಾರಣ ಮುಖಾಂತರ ಈ ಒಂದು ಮಾಡಿದ್ದಾರೆ, ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅಂದ್ರೆ ಕೇವಲ ಅಲ್ಪಸಂಖ್ಯಾತರ ಮತಗಳಿಗಾಗಿ, ಅಲ್ಪಸಂಖ್ಯಾತರ ಓಲೈಕೆಗಾಗಿ ಈ ಒಂದು ಕಾರ್ಯವನ್ನು ಮಾಡ್ತಿರೋ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ವಿರೋಧಿಸ್ತಾ ಇದ್ದೇವೆ. ಹಾಗೂ ಈ ಬಂದಂತಹ ನಮ್ಮ ಸಿದ್ದರಾಮಯ್ಯನ ಸರ್ಕಾರ ನೀವು ನೋಡ್ಬೋದು, ಎಂದ ಫಸ್ಟ್ದಿಂದ ಬಂದೈತಿ, ಫಸ್ಟ್ ಡೇದಿಂದ ಟಿಲ್ ಟುಡೇ ಅವರು ಮಾಡುವಂಥ ಕಾರ್ಯ ದೇಶದ್ರೋಹಿ ಕಾರ್ಯ, ರಾಜ್ಯದ ಪ್ರತಿಯೊಬ್ಬ ಹಿಂದೂಗಳ ಒಂದು ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ. ಅವು ಪಂಚ ಯೋಜನೆಗಳನ್ನು ಏನು ಮಾಡಿದ್ದಾರೆ, ಆ ಯೋಜನೆಗಳನ್ನು ನೀವು ನೋಡಬೇಕು. ಯಾವುದೇ ಯೋಜನೆಗಳು ಸರಿಯಾಗಿ ನಡೀತಾ ಇಲ್ಲ. ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ರಾಜ್ಯ ಸರ್ಕಾರದ ಒಂದು ರಾಜ್ಯ ಜನತೆಯ ಒಂದು ಯಾವುದೋ ಒಂದು ನೋಟ ಇದೆ, ಅವರು ಸರ್ಕಾರದ ಕಡೆ ಆಗಬಾರ್ದು ಅನ್ನುವಂಥ ಈ ದುರುದ್ದೇಶದಿಂದ ಈ ವಕ್ಫ್ ಆಗುವಂತಹ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜನರದ ಆ ಸರ್ಕಾರದ ಕಡೆ ಹೋಗಿ ಲಕ್ಷ್ಯ ಹೋಗಬಾರ್ದು ಅನ್ನುವಂಥ ಈ ಒಂದು ತಪ್ಪುಗಳನ್ನು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಕರ್ನಾಟಕದ ಜನತೆ, ಬಿಜೆಪಿ ಎಲ್ಲ ಕಾರ್ಯಕರ್ತರು ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಕೊಡೋದಿಲ್ಲ. ಎಲ್ಲ ಏನು ಮಾಡ್ತಾ ಇದ್ದಾರೆ ದೋಷಗಳು, ಯಾವುದೇ ಅವ್ರ ಯೋಜನೆಗಳನ್ನು ಇನ್ನು ನೋಡ್ಬೋದು ನಾವು, ಯಾವುದೇ ಯಶಸ್ವಿಯಾಗಿ ನಡೆದಿಲ್ಲ. ಸರ್ಕಾರದ ಬೊಕ್ಕಸ ಖಾಲಿಯಾಗೈತಿ. ಈ ಬೊಕ್ಕಸ ಖಾಲಿ ಆದಂತಹ ಪ್ರತಿಯೊಂದು ನೀವು ನೋಡು, ಈ ರೇಷನ್ ಕಾರ್ಡ್ ನೋಡ್ಬೋದು ನೀವು. ಎಲ್ಲ ರೇಷನ್ ಕಾರ್ಡ್ಗಳು ಯಾರ ಇನ್ಕಮ್ಗಿಂತ ಹೆಚ್ಚೈತೆ ಅವ್ರು ಎಲ್ಲರೂ ರೇಷನ್ ಕಾರ್ಡ್ ಕಟ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ನಮ್ಮ ಒಂದು ನೋಟ ಸರ್ಕಾರ ಮಾಡುವಂಥ ಕಾರ್ಯಗಳು ಯಾವುದೇ ರೀತಿ ಕಂಡು ಬರಬಾರ್ದು, ಅವರು ಮಾಡಿದಂಥ ತಪ್ಪುಗಳನ್ನು ಕಾಣಬಾರ್ದು. ಆದ್ರೆ ಬಿಜೆಪಿ ಯಾವಾಗಲೂ ಜನಪರ ಹೋರಾಟದ ಮೂಲಕ ಸರ್ಕಾರ ಮಾಡುವಂಥ ತಪ್ಪುಗಳನ್ನು ನಾವು ನೀವು ಎತ್ತಿ ಹಿಡಿತೇವೆ. ಜನರಿಗೆ ನ್ಯಾಯ ಕೊಡುವಂತಹ ಕೆಲಸ ಯಾವುದೇ ಪಕ್ಷ ಮಾಡ್ತದಂದ್ರೆ ಅದು ಬಿಜೆಪಿ. ಬಿಜೆಪಿ ಎಲ್ಲ ನಮ್ಮ ಎಲ್ಲ ಜಿಲ್ಲೆಯ ನಾಯಕರು ಹಾಗೂ ಕಾರ್ಯಕರ್ತರು ಈ ಒಂದು ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಏನಿದೆ ಈ ಹೋರಾಟದ ಮುಖಾಂತರ ನಮ್ಮ ರಾಜ್ಯದ ಜನತೆಗೆ ಬೆಳಗಾವಿ ಜಿಲ್ಲೆ ಮುಖಾಂತರ ನಾವೊಂದು ಮೆಸೇಜ್ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಸಂಜೆ 5ರವರೆಗೆ ಇಲ್ಲಿ ಯಾರೂ ಅಳಗಾಡ್ತಕ್ಕದ್ದಲ್ಲ, ಒಂದು ಮೆಸೇಜ್ ಕೊಡೋದಿದೆ. ಅದಕ್ಕೆ ಇಲ್ಲಿ ಮಾತಾಡಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು. ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.